Friends, welcome back to my channel ನೇತ್ರಾ ತುಮಕೂರು ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಮೆಟ್ರೋ ರೈಲ್ವೆಯಲ್ಲಿ ನೂರ ಇಪ್ಪತ್ತೆಂಟು ಹುದ್ದೆಗಳ ನೇಮಕ ಅರ್ಜಿ ಆಹ್ವಾನ ಮಾಡಲಾಗಿದೆ. ಸೊ ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಎಲ್ಲರೂ ಕೂಡ ಅರ್ಜಿಯನ್ನು ಹಾಕಿ. ಇದು ಆನ್ಲೈನ್ ಅಪ್ಲಿಕೇಶನ್ ಇರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಇದು ಮೆಟ್ರೋ ರೈಲ್ವೆಯಲ್ಲಿ ನೂರ ಇಪ್ಪತ್ತೆಂಟು ಹುದ್ದೆಗಳ ನೇಮಕಾತಿಯನ್ನು ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ, ಇದು ಬಂದು ಕೋಲ್ಕತ್ತಾ ಮೆಟ್ರೋ ರೈಲ್ವೆ ನಿಗಮ ನೂರ ಇಪ್ಪತ್ತೆಂಟು ಶಿಶಿಕ್ಷು ತರಬೇತುದಾರರಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಬೇಗ ಬೇಗ ಅರ್ಜಿಯನ್ನು ಹಾಕಿ. ಸೊ ಇದು ಜಾಬ್ ಹೈಲೈಟ್ಸ್ ಅಂದರೆ ಜಾಬ್ ಬಂದು ಎಲ್ಲಿದೆ, ಮೆಟ್ರೋ ರೈಲ್ವೆಯಲ್ಲಿ ಜಾಬು. ನೂರ ಇಪ್ಪತ್ತೆಂಟು ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ಅರ್ಜಿ ಹಾಕಲು ನೆಕ್ಸ್ಟ್ ಅಂದರೆ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಇದು ಅಂದರೆ ಕೋಲ್ಕತ್ತಾ ಮೆಟ್ರೋ ರೈಲ್ವೆ ನಿಗಮವು ಅಪ್ರೆಂಟಿಸ್ ಅಂದರೆ ಆ್ಯಕ್ಟ್ ಅಪ್ರೆಂಟಿಸ್ ಕಾಯ್ದೆದಡಿ ಶಿಶಿಕ್ಷು ತರಬೇತುದಾರರ ನೇಮಕಾತಿಗೆ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಸೊ ಇದು ನೂರ ಇಪ್ಪತ್ತೆಂಟು ಪೋಸ್ಟ್ಗೆ ಕಾಲ್ ಮಾಡಿದ್ದಾರೆ. ಇದರಲ್ಲಿ ಇದಕ್ಕೆ ಯಾವುದೇ ತರಹ ಪರೀಕ್ಷೆ ಇಲ್ಲ. ಸೊ ಈ ಪೋಸ್ಟ್ಗಳನ್ನು ಭರ್ತಿ ಮಾಡ್ಕೊತಾ ಇದ್ದಾರೆ ಪರೀಕ್ಷೆ ಇಲ್ಲದೆ. ಸೊ ಆಸಕ್ತಿ ಇರುವವರು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬಹುದು. ಸೊ ಇದಕ್ಕೆ ಬಂದು ಇದು ಡೀಟೇಲಾಗಿ ಹುದ್ದೆ ಹೆಸರು ಬಂದು ಆ್ಯಕ್ಟ್ ಅಪ್ರೆಂಟಿಸ್ ಹುದ್ದೆ ಅಂತ ಹೇಳಿ, ಹುದ್ದೆಗಳ ಸಂಖ್ಯೆ ನೂರ ಇಪ್ಪತ್ತೆಂಟು. ಆಯ್ಕೆ ವಿಧಾನ ಬಂದು I T I ಶಿಕ್ಷಣದ ಅಂಕಗಳ ಆಧಾರದಲ್ಲಿ ಇದನ್ನು ತಗೊಳ್ತಾ ಇದ್ದಾರೆ. ಸೊ I T I ಮೇಲೆ ಕಾಲ್ ಮಾಡಿರೋದು. ಅಂದರೆ ಪೈಕಿ ಫಿಟ್ಟರ್ ಟ್ರೇಡ್ ಎಂಬತ್ತೆರಡು ಹುದ್ದೆ, ಎಲೆಕ್ಟ್ರಿಷಿಯನ್ ಟ್ರೇಡ್ ಇಪ್ಪತ್ತೆಂಟು ಹುದ್ದೆ, ಮಷಿನಿಸ್ಟ್ ಟ್ರೇಡ್ ಒಂಬತ್ತು ಹುದ್ದೆ, ವೆಲ್ಡರ್ ಟ್ರೇಡ್ ಒಂಬತ್ತು ಹುದ್ದೆ ಸೇರಿ ಟೋಟಲ್ಲು ನೂರ ಇಪ್ಪತ್ತೆಂಟು ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ದಾರೆ. ಇದಕ್ಕೆ ವಯಸ್ಸಿನ ಅರ್ಹತೆಗಳು ಬಂದು ಅರ್ಜಿ ಸಲ್ಲಿಸಲು ಹದಿನೈದು ವರ್ಷ ಆಗಿರಬೇಕು. ಅಂದರೆ ಕನಿಷ್ಠ ಹದಿನೈದು ವರ್ಷ, ಗರಿಷ್ಠ ಇಪ್ಪತ್ತ್ನಾಲ್ಕು ವರ್ಷ ಮೀರಿರಬಾರ್ದು. ಹಿಂದುಳಿದ ವರ್ಗದವರಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆ ಇರುತ್ತೆ. ಪ್ರಮುಖ ದಿನಾಂಕ ಬಂದು ಆಗಲೇ ಹೇಳ್ದಂಗೆ ಆಲ್ರೆಡಿ ಇಪ್ಪತ್ತ್ಮೂರು ಹನ್ನೆರಡು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಅರ್ಜಿಯನ್ನು ಹಾಕ್ಬೋದು ನೀವು. ಸ್ವೀಕಾರ ಮಾಡ್ತಾರೆ ಅವರು. ಅಪ್ಲಿಕೇಶನ್ಗೆ ಹಾಕೋ ಲಾಸ್ಟ್ ಡೇಟ್ ಬಂದು ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಐದು ಗಂಟೆವರೆಗೂ ಹಾಕ್ಬೋದು. ಶುಲ್ಕದ ವಿವರ, ಅರ್ಜಿ ಅಪ್ಲಿಕೇಶನ್ ಫೀಸ್ ಬಂದು ಜನರಲ್ ಕ್ಯಾಟಗರಿಯವರಿಗೆ ಏಳ್ನೂರೈವತ್ತು, ಒ ಬಿ ಸಿ ಆರ್ಥಿಕ ಹಿಂದುಳಿದ ವರ್ಗದವರಿಗೆ ಏಳ್ನೂರೈವತ್ತು.
S C, S T, P W D, E S M ಮತ್ತು ಡಿ ಎಸ್ ಎಮ್ಮು ಅಭ್ಯರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ಇರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತು debit card, credit card, net banking ಮೂಲಕ ಶುಲ್ಕನ ಪಾವತಿ ಮಾಡ್ಬೋದು ಅಂತಲೂ ಹೇಳಿದ್ದಾರೆ. ಅಂದರೆ ಮೊಬೈಲಲ್ಲಿ ಅಪ್ಲಿಕೇಶನ್ ಮಾಡ್ತಾ ಇರೋರು debit card, credit card, net banking ಮೂಲಕ ಶುಲ್ಕನ ಪಾವತಿ ಮಾಡ್ಬೋದು. ಇದ್ರದ್ದು ವೆಬ್ಸೈಟ್ ವಿಳಾಸ ಬಂದು H T T P S M T P comma Indian railways dot government dot in ಅನ್ನೋ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನನ್ನು ಮಾಡ್ಬೋದು. ಅರ್ಜಿ ಸಲ್ಲಿಸಿದವರನ್ನು I T I ಶಿಕ್ಷಣದ ಪಡೆ ಅಂದರೆ I T I ಶಿಕ್ಷಣದಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ, ಅಂದರೆ ಮೆರಿಟ್ ಲಿಸ್ಟನ್ನು ರೆಡಿ ಮಾಡಿ, ಮೆಡಿಕಲ್ ಟೆಸ್ಟ್ ಮಾಡಿ ಅಭ್ಯರ್ಥಿಗಳನ್ನು ಅಂತಿಮವಾಗಿ ಆಯ್ಕೆ ಮಾಡಿಕೊಳ್ತಾರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ಅರ್ಹ ಮತ್ತು ಆಸಕ್ತ National Apprentice Portal H T T P S ಅಂದರೆ R W W dot apprenticeship dot apprenticeship India dot government dot in. ಇನ್ನೊಂದು ಸಲ ಹೇಳ್ತೀನಿ ನೋಡಿ, W W dot apprenticeship India go dot government dot ಇನ್ಗೆ ಭೇಟಿ ನೀಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಓ ಹಾಗಾದರೆ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ ಅಂತ ಹೇಳೋದಾದರೆ, ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡು ಮತ್ತು ಜನ್ಮ ದಿನಾಂಕ ಪ್ರಮಾಣ ಪತ್ರ, ಅಂದರೆ ಎಸ್ ಎಸ್ ಎಲ್ ಸಿ ಪ್ರಮಾಣ ಪತ್ರ, I T I ಮತ್ತು I T I marks card ಮತ್ತು ಇಮೇಲ್ I D ಒಂದಿರಬೇಕು, mobile number, ಈ ಥರ ಡೀಟೇಲ್ಸ್ ಅಗತ್ಯ ಇರುತ್ತೆ ಅಂತ ಹೇಳಿದ್ದಾರೆ. ಇದು ಬಂದು ಕೋಲ್ಕತ್ತಾ ಮೆಟ್ರೋ ರೈಲು ಅಪ್ರೆಂಟಿಸ್ ಹುದ್ದೆಗಳಿಗೆ ಮಾಸಿಕ ಸ್ಟೈಪೆಂಡ್, ಅಂದರೆ ಸ್ಟೈಪೆಂಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ten thousand to fifteen thousand. Actually ಇದು ಟ್ರೈನಿಂಗ್ ಕೋರ್ಸಿಗೆ ನಿಮಗೆ ಅಪ್ ಇದು ಜಾಬ್ಗೆ ಕಾಲ್ ಮಾಡಿರೋದು. ಸೊ ಯಾರೆಲ್ಲ ಟ್ರೈನಿಂಗ್ ಕೋರ್ಸ್ಗೆ ಅಂದರೆ ಒಂದು ವರ್ಷ ಆದಮೇಲೆ ಇದು ಮತ್ತು I T I ಮೇಲೆ ಅಂಕಗಳು, I T I ಮೇಲೆ ಪಡೆದಿರೋಂತಹ ಅಂಕಗಳು ಮತ್ತು ಮೆಡಿಕಲ್ ಟೆಸ್ಟ್ ಮಾಡಿ ಈ ಜಾಬ್ಗೆ ಅಪಾಯಿಂಟ್ಮೆಂಟ್ ಮಾಡ್ಕೊತೀವಿ ಅಂತ ಹೇಳಿ ಇದನ್ನು ಕಾಲ್ ಮಾಡಿದ್ದಾರೆ. ಸೊ ಯಾರೆಲ್ಲ ಅರ್ಹ ಇದ್ದೀರಾ, ಯಾರೆಲ್ಲ I T I ಮಾಡ್ಕೊಂಡಿದ್ದೀರಾ, ಅಪ್ಲಿಕೇಶನನ್ನು ಹಾಕಿ ಆಸಕ್ತ ಉಳ್ಳವರು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಮೋಸ್ಟ್ ವೀಡಿಯೋ ಅಂದರೆ ಇಂಪಾರ್ಟೆಂಟ್ ವೀಡಿಯೋ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅವರಿಗೆ, ಓಕೆನಾ? ಓಕೆ ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಇನ್ನಿತರ ಇನ್ ಹುದ್ದೆಗಳಿಗೋಸ್ಕರ, ಇದೇ ಥರ ಸರ್ಕಾರಿ ಹುದ್ದೆಗಳಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.